Okay, 100% zone. Forehand side and back hand side ಬೀಳುವಂತ ಬಾಲ್ ಪುಷಿಂಗ್ ಇರ್ಬೋದು, services, then top spin ball or pimple cut ಮಾಡಿರುವಂಥ ಬಾಲ್, ಬ್ಯಾಕ್ ಸ್ಪಿನ್ ಬಾಲ್ ಏನೇ ಇರ್ಬೋದು. ಸೊ ಈಗ ಬ್ಯಾಕ್ ಹ್ಯಾಂಡ್ ಸೈಡ್ ಯಾವ್ದು ಸರ್ವಿಸಸ್ ಏನಿದೆ ಅದು so sudden movement, then force ಇರುತ್ತೆ. ಇಲ್ಲಿ ಬಂದು ಬೀಳುವಂಥ ಬಾಲ್ ಫೋರ್ಸ್ ಇರುತ್ತೆ. ಆ ಫೋರ್ಸ್ನ ಮ್ಯಾಕ್ಸಿಮಮ್ ನಾವು ಫೋರ್ಸ್ ಕೂಡ ಅವಶ್ಯಕತೆ ಇಲ್ಲ. ಸೊ ಅದು ಆ ಫೋರ್ಸ್ ಜಸ್ಟ್ ಸ್ಟ್ರೋಕ್ ಮೂವ್ ಮಾಡ್ಕೊಂಡ್ರೆ ಸಾಕು. ಒಂದು ಸ್ವಲ್ಪ ಸ್ಪಿನ್ ಜೊತೆಗೆ ಸ್ಟ್ರೋಕ್ ಮೂವ್ ಮಾಡಿದ್ರೆ ಬಾಲ್ ಒಳಗಡೆ ಇರುತ್ತೆ. ಹೇಗೆ ಈಗ ಬ್ಯಾಕ್ ಸ್ಪಿನ್ ಸರ್ವಿಸ್ ಇಲ್ಲಿ ಬಂದು ಬೀಳುತ್ತೆ, ಈ ಝೋನ್ ಬಂದು ಬೀಳುತ್ತೆ, ಆದಷ್ಟು ಎಂಡ್ ಲೈನ್ಗೆ ಬಂದು ಬೀಳೋದ್ರಿಂದ ಜಸ್ಟ್ ಮುಂದಕ್ಕೆ ಮುಂದಕ್ಕೆ ಮೂವ್ ಮಾಡ್ಕೋಬೋದು. Okay, on the spot ಬಂದು ಬಾಲ್ ಡ್ರಾಪ್ ಮಾಡ್ಕೋತಾ ಇರೋದ್ರಿಂದ ಹಿಂದೆಯಿಂದ ಮುಂದೆ ಫೋರ್ಸ್ ಇಲ್ಲ. ಹಾಗಾಗಿ ಸೊ ಸಿ ಜಸ್ಟ್ ಮುಂದೆಯಿಂದ ಹಿಂದೆಯಿಂದ ಸ್ವಲ್ಪ ಮುಂದಕ್ಕೆ ರೋಲ್ ಮಾಡ್ಕೋಬೇಕು, ಸೇಫ್ ಮಾಡ್ಬೇಕು. ಇದು ಸೇಫ್ ಝೋನ್. ಈಗ ಲೆಫ್ಟ್ ಸ್ಪಿನ್ ಈಗ ಹೋಗುತ್ತೆ, ಅದು ಅಷ್ಟೇ, ಅದೇ ಸಡನ್ ಕಟ್ ಇರಲ್ಲ, ಸ್ಟ್ರೈಟ್ ಟು ಸ್ಟ್ರೈಟ್ ಇರುತ್ತೆ. ಅದನ್ನ ಜಸ್ಟ್ ರಿಸ್ಟ್ ಔಟ್ ಮಾಡಿ. ಸೊ ನೋಡಿ, ರಿಸ್ಟ್ ಔಟ್ ಈ ಕಡೆ ಹೀಗೆ ರಿಸ್ಟ್ ಔಟ್ ಮಾಡಿ ಇನ್ಸೈಡ್ ಬಾಡಿ ಇನ್ಸೈಡ್ಗೆ, ಇದನ್ನು ಅಷ್ಟೇ. ಸೊ ಹೀಗೆ ಬಾಲ್ ನೋಡ್ತಾ ಹಿಂಗೆ ಮೂವ್ ಮಾಡ್ಕೋಬೇಕು. ಇನ್ನು left spin service, right spin service ಇದನ್ನು ಸೊ ಆಲ್ಮೋಸ್ಟ್ ಬಾಲ್ ನೋಡ್ತಾ ಮುಂದಕ್ಕೆ ಸ್ಟ್ರೋಕ್ ಮಾಡಿ, ಸ್ಪಿನ್ ಜೊತೆಗೆ ಸ್ಟ್ರೋಕ್ ಸೇರಿಸಬೇಕು. ಸ್ಪಿನ್ ಜೊತೆಗೆ ನೀವು ಬರೀ ಸ್ಟ್ರೋಕ್ ಹೋದ್ರೆ ಬಾಲ್ ನೆಟ್ಕೋಗುತ್ತೆ, ಬಾಲ್ ನೆಟ್ಕೋಗುತ್ತೆ ಬರೀ ಸ್ಟ್ರೋಕ್ ಸೇರಿಸೋದ್ರಿಂದ. ಸ್ಪಿನ್ ಸೇರಿಸಬೇಕು. ಇನ್ನು ಪುಷ್ ಮಾಡಿರುವಂಥದ್ದು ಇಲ್ಲೇ ಬಂದ್ಬಿಡುತ್ತೆ, ಪುಷ್ ಮಾಡಿರ್ತಾರೆ, ಓಕೆ, ತುಂಬಾನೇ ಎಫೆಕ್ಟ್ ಇರುತ್ತೆ. ಅದನ್ನ ಜಸ್ಟ್ ಮುಂದಕ್ಕೆ ವಿತ್ ಸ್ಪಿನ್ ಮುಂದಕ್ಕೆ ಆದಂಗೆ ಸೊ ಮೂವ್ ಮಾಡ್ಬೇಕಾಗತ್ತೆ. ಹೀಗೆ spin and stroke, spin and stroke, proper spin stroke, forward movement, ಈ ಮೆಥಡಲ್ಲೇ ಹೋಗ್ಬೇಕು. ಸೊ ಇದು ಓವರ್ ಆಲ್. ಇನ್ನು ಬ್ಯಾಕ್ ಸ್ಪಿನ್ ಕಟ್ ಮಾಡಿರುವಂತದ್ದಾದ್ರೂ ಅಷ್ಟೇನೆ, ಪಿಂಪಲ್ ರಬ್ಬರ್ಗೆ ಆಡ್ಬೇಕಾದ್ರೂ ಅಷ್ಟೇನೆ. ಸೊ ನಾವು ಫೋರ್ ಹ್ಯಾಂಡ್ ಬಂದ್ಬಿಡ್ತೀವಿ. ಫೋರ್ ಹ್ಯಾಂಡ್ಗೆ ಸೊ ಆಲ್ಮೋಸ್ಟ್ ಫೋರ್ ಹ್ಯಾಂಡ್ ಒಂದು ಸ್ಟೆಪ್ ಲೆಫ್ಟ್ ಸೈಡ್ ಬಂದು ಸೊ ಬಾಲ್ನ ತಗೊಳ್ಳುವಂಥದ್ದಾಗುತ್ತೆ. ಒಂದು ಸ್ಟೆಪ್ ಲೆಫ್ಟ್ ಸೈಡ್ ಬಂದು ಜಸ್ಟ್ ಸ್ಪಿನ್ ಜಾಸ್ತಿ ಮಾಡ್ಬೋದು. ಸೊ ಇಲ್ಲೇನು ಬಾಲ್ ಬಂದು ಬೀಳ್ತಾ ಇರುತ್ತೆ, ಸೊ ಟಾಸ್ ಮಾಡಿರ್ತೀವಿ, ಪಿಂಪಲ್ ಕಟ್ ಮಾಡ್ತಾರೆ, ಬಾಲ್ ಇಲ್ಲಿ ಬಂದು ಬೀಳುತ್ತೆ, ಸ್ಪಿನ್ ಜಾಸ್ತಿ ಮಾಡ್ಕೊಳ್ಳಿ. ಸೊ ನೀವೇನಾದ್ರೂ net level without stroke, without proper spin net level ಹೊಡಿತೀರಿ ಅಂದ್ರೆ ತುಂಬಾ ಸ್ಟ್ರೆಂತ್ ಇದೆ ಅಂತೇಳಿ ತುಂಬಾ ಹಾರ್ಡ್ ಆಗೆಲ್ಲ ಹೊಡೆಯಕ್ಕೆ ಹೋಗ್ಬಾರ್ದು. ಓಕೆ, ಅದೇನು ಸ್ಪಿನ್ ಸೊ ನಮ್ಗೆ ಹಿಂಗೆ ಬರ್ತಾ ಇರುತ್ತೆ, ಅದನ್ನ ಸ್ಪಿನ್ ಜಾಸ್ತಿ ಮಾಡಿಸಿ ಈ ಮೂಮೆಂಟಲ್ಲಿ ಆಡಬೇಕು. ಹೀಗೆ ನೀವೇನಾದ್ರು ಹೀಗೆ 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 ಅಂದ್ರೆ ಬಾಲ್ ನೆಟ್ಕೋಗುತ್ತೆ. ಸೊ ಅದನ್ನ ಪ್ರಾಪರ್ ಮೆಥಡಲ್ಲಿ ರೊಟೇಷನ್ ಜಾಸ್ತಿ ಮಾಡ್ಕೊಂಡು ಒಳಗಡೆಗೆ ಸಿ ಹಿಂಗೆ ಬರ್ತಾ ಇರ್ತಾರಲ್ಲ, ಅದನ್ನ ಜಸ್ಟ್ ಸ್ಪಿನ್ ಜಾಸ್ತಿ ಮಾಡ್ಕೋಬೇಕು.
ಓಕೆ, ಇಲ್ಲಿ ಬರೋ ಬಾಲ್ನ ಹಿಂಗೆ ನಿಂತ್ಕೊಂಡು ಹಿಂಗೆ ಕಟ್ ಮಾಡೋದು, ಸೊ ಲೂಸ್ ಹ್ಯಾಂಡಲ್ ಸುಮ್ಮನೆ ಆಡೋದು, ಅದೆಲ್ಲ ಮಾಡಕ್ ಹೋಗ್ಬಾರ್ದು. ಸೊ ಅದನ್ನೆಲ್ಲ ಫುಲ್ ಟಾಪ್ ಸ್ಪಿನ್ಗೆ ಕನ್ವರ್ಟ್ ಮಾಡ್ಕೋಬೇಕು. ಇನ್ ಫೋರ್ ಹ್ಯಾಂಡ್ ಸೈಡ್ ಸೇಮ್ ಝೋನಲ್ಲಿ 100% ಝೋನಲ್ಲಿ ಬೀಳುವಂತ ಬಾಲ್ ಏನಿದೆ, ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್, ಇಲ್ಲೂ ಕೂಡ ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್, ಇಲ್ಲೂ ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ ಯೂಸ್ ಮಾಡ್ಬೇಕು. ಯಾಕೆಂದ್ರೆ ಬಿದ್ದಿದ್ದ ಬಾಲ್ ಅಲ್ಲೇ ರೈಸ್ ಆಗುತ್ತೆ. ಯಾಕೆಂದ್ರೆ ನಾವು ಟೇಬಲ್ ನಿಯರ್ ಆಡೋದ್ರಿಂದ ಬಿದ್ದಿದ್ದ ಬಾಲ್ ಅಲ್ಲೇ ರೈಸ್ ಆಗೋದ್ರಿಂದ ರೈಸಿಂಗ್ ಬಾಲ್ನ ಹಿಡಿಬೇಕಾಗತ್ತೆ, ಫುಲ್ ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ನ ಯೂಸ್ ಮಾಡಬೇಕಾಗತ್ತೆ. Then pimple rubber ಅಥವಾ ಸರ್ವಿಸ್ ಆಗಿದ್ರು ಅಷ್ಟೇ, ತುಂಬಾ ಹೈಟ್ ಆಗಿ ಸಡನ್ ಆಗಿ ರೈಸ್ ಆಗ್ತಾ ಇರುತ್ತೆ, ಸಡನ್ ಆಗಿ ಬಾಲ್ನ ಆಂಗಲ್ ನೋಡಿ ಹಿಡಿಬೇಕು ಸ್ಪಿನ್ ಜೊತೆಗೆ. ಸೊ ಈಗ ಯಾವುದು back spin service, back spin ಸರ್ವಿಸ್ನು ಮುಂದಕ್ಕೆ, then right spin service ಈ ಕಡೆ ಹೋಗ್ತಾ ಇರುತ್ತೆ. ಸೊ ಅದನ್ನು ನೋಡಿಕೊಂಡು ಸೊ ಅದು ಸ್ಪಿನ್ ಎಳ್ಕೋಬೇಕು. Then left spin service ಈ ಕಡೆ ಸೈಡು ಸೇಮ್. Then pimple ಹೀಗೇನು ಬರ್ತಾ ಇರುತ್ತೆ ಅದನ್ನ ಸಡನ್ ಆಗಿ ಸೊ ಹಿಂಗ್ ರೈಸ್ ಆಗ್ತಾ ಇರುತ್ತೆ, ಅದನ್ನ ಎತ್ಕೋಬೇಕು. ಸಡನ್ ಆಗಿ ರೈಸ್ ಆಗ್ತಾ ಇರೋದು ಎತ್ಕೋಬೇಕು. Then top spin ball ಮುಂದಕ್ಕೆ ಆದಷ್ಟು ಫಾಸ್ಟ್ ಆಗಿ ಹೋಗುವಂತ ball with rising ball. So ಅದನ್ನೇ ಸಡನ್ ಆಗಿ ಅದನ್ನೆಲ್ಲ ಹಿಡಿಬೇಕು. ರೈಸಿಂಗ್ ಬಾಲ್ನ ಆಂಗಲ್ ನೋಡಿ ಅಲ್ಲೇ, ಸೊ ಔಟ್ ಸೈಡ್ ಬಾಲ್ ಆಗಿರ್ಬೋದು, ಸೊ ಇನ್ಸೈಡ್ ಬಾಲ್ ಆಗಿರ್ಬೋದು, ಅದನ್ನ ಅಲ್ಲೇ ಹಿಡಿಬೇಕು. Then ಒಂದು ಫೋರ್ ಹ್ಯಾಂಡ್ ಸೈಡ್, ಒಂದು ಬ್ಯಾಕ್ ಹ್ಯಾಂಡ್ ಸೈಡ್ ಬಾಲ್ ಬಂತು, ಸೊ ಅಲ್ಲಲ್ಲಲ್ಲೇ ಮೂವ್ ಮಾಡ್ತಾ ಇರಬೇಕು. ಸೊ ಇನ್ನು ಯಾವುದು ಶಾರ್ಟ್ ಪಿಂಪಲ್ ಆದ್ರೂ ಅಷ್ಟೇ ಬಾಲ್ ಡಿಪ್ ಆಗುತ್ತೆ. ಈ ಝೋನಲ್ಲಿ ಬಂದು ಬೀಳೋ ಬಾಲ್ ಅಂತೂ ಸಡನ್ ಡಿಪ್ ಆಗೋದ್ರಿಂದ ಸೊ ತುಂಬಾ ಫೋಕಸ್ಡ್ ಆಗಿ ಅದನ್ನ ಸಡನ್ ಆಗಿ ಕಟ್ ಮಾಡ್ಕೋಬೇಕು. ಅಂದ್ರೆ ಎಕ್ಸ್ಪ್ಲೋಸಿವ್ ಸ್ಟ್ರೆಂತ್ ಯೂಸ್ ಮಾಡಿ ಮುಂದಕ್ಕಾದಂಗೆ ಟಾಪ್ ಸ್ಪಿನ್ ಕಟ್ ಮಾಡ್ಕೋಬೇಕು. ಟೈಮ್ ಇಲ್ಲ ಅಂತಂದ್ರೆ ಅದನ್ನೆಲ್ಲ ಕಟ್ ಮಾಡಬೇಕು, ಆಂಗಲ್ ನೋಡಿ ಕಟ್ ಮಾಡಬೇಕು. ಎಲ್ಲ ಫುಲ್ ಲಾಂಗ್ ಲಾಂಗ್ ಆಗಿ ಎಳೆಯೋದಕ್ಕಾಗಲ್ಲ, ಟೈಮ್ ತಗೊಂಡು ಸೊ ಅದನ್ನ ಮುಂದಕ್ಕೆ ಎಳ್ಕೋಬೇಕು. ಓಕೆ, ಒಂದು ರ್ಯಾಲಿ ಅಂತ ಓಪನ್ ಆದ್ಮೇಲೆ back hand side rally, back hand side ಅಂತಾನೆ ಒಂದು ಮೂರ್ನಾಲ್ಕು ರ್ಯಾಲೀಸ್ ಹೋಗ್ಬೇಕು. Four hand side counters open ಆಗಿದೆ, counter forehand to forehand counter ಆಡಬೇಕು. ಸೊ ಈ ಝೋನ್ನ ಪ್ರಾಪರ್ ಆಗಿ ಅರ್ಥ ಮಾಡ್ಕೊಳ್ಳಿ. Then maximum ಈ ಝೋನ್ಗಳಿಗೆ ಬಾಲ್ಗಳನ್ನ ಹಾಕ್ಸ್ಕೊಂಡು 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 ಅದು ಏನಿದೆ push or flick, easy push or medium push or hard, ಸ್ವಲ್ಪ ಹಾರ್ಡಾಗಿ ಕಟ್ ಮಾಡೋದು, ಸ್ವಲ್ಪ ಹಾರ್ಡಾಗಿ ಪುಷ್ ಮಾಡೋದು. Then back hand side ಈಸಿಯಾಗಿ ಫ್ಲಿಕ್ ಮಾಡೋದು, ಮೀಡಿಯಂ ಫ್ಲಿಕ್ ಮಾಡೋದು, ಸ್ವಲ್ಪ ಹಾರ್ಡಾಗಿ ಫ್ಲಿಕ್ ಮಾಡೋದು. ಸೊ then ಇಲ್ಲಿ ಸೇಫ್ಸ್ ಯಾವ ಬಾಲ್ ಹೇಗೆ ಸೇಫ್ ಮಾಡಬೇಕು, ಹೇಗೆ safe zone, back hand side safe ಯಾವುದು, ಫೋರ್ ಹ್ಯಾಂಡ್ ಸೈಡ್ ಸೇಫ್ ಯಾವುದು, then attacking stroke ಯಾವುದು, then ಯಾವುದನ್ನ ತುಂಬ ಪವರ್ ಯೂಸ್ ಮಾಡಿ ಸೊ ಟಾಸ್ ಮೂವ್ ಮಾಡಬೇಕು. ಸೊ ಯಾವ ಬಾಲ್ಗೆ ಹೇಗೆ, ಯಾವ ಬಾಲ್ಗೆ ಯಾವ ಥರ ಅನ್ನುವಂಥದ್ದನ್ನ ಮ್ಯಾಕ್ಸಿಮಮ್ ಮಲ್ಟಿ ಬಾಲ್, ಒಂದಷ್ಟು ಬಾಲ್ಗಳ ಮುಖಾಂತರನೇ ನೀವು ಆ ಸ್ಟ್ರೋಕ್ನ ಪರ್ಫೆಕ್ಟ್ ಮಾಡ್ಕೋಬೋದು. ಮಲ್ಟಿ ಬಾಲ್ ಮುಖಾಂತರನೇ ನೀವು ಮ್ಯಾಕ್ಸಿಮಮ್ ಪರ್ಫೆಕ್ಷನ್ನ ಕಾಯ್ಕೋಬೋದು.
ಸೊ ಹಾಗಾಗಿ ನಿಮಗೆ ಯಾವುದೋ ಒಂದು ವೇರಿಯೇಷನ್, ಒಂದು ಎಲ್ಲೋ ಒಂದು ಮ್ಯಾಚಲ್ಲಿ ಒಂದು ಏನೋ ಮಿಸ್ಟೇಕ್ ಆಗಿರುತ್ತೆ. ಆ ಮಿಸ್ಟೇಕು ಮ್ಯಾಚಲ್ಲಿ ಬರೋದು ಯಾವುದೋ ಒಂದು ಬಾಲ್ ಯಾವುದೋ ಥರದಲ್ಲಿ ಬಂದಿರುತ್ತೆ, ಅದನ್ನ ನಿಮ್ಗೆ ಆಡೋಕ್ಕಾಗಿರಲ್ಲ. ಅದನ್ನ ಮೈಂಡಲ್ಲಿ ಇಟ್ಕೊಬಂದು ಸೊ ಪ್ರಾಕ್ಟೀಸ್ ಟೈಮಲ್ಲಿ ಆ ಮಿಸ್ಟೇಕ್ ರಿಲೇಟೆಡ್ ಏನಿರುತ್ತೆ ಅದೇ ಥರ ಬಾಲ್ ಹಾಕ್ಸ್ಕೊಂಡು ಆಡ್ತಾ ಹೋಗ್ಬೇಕು. ಆವಾಗ ಆ ಒಂದು ಹ್ಯಾಂಡ್ ರಿಲೇಟೆಡ್ ಆ ಒಂದು ಮಿಸ್ಟೇಕ್ ಏನಾಗಿತ್ತು, ಆ ಮಿಸ್ಟೇಕ್ ಅಲ್ಲಿ ಸ್ಟ್ರೋಕ್ ಕರೆಕ್ಷನ್ ಆಗುತ್ತೆ. ಸೊ ವಿತೌಟ್ ಮಲ್ಟಿಬಾಲ್ ನಾವು ಯಾವುದನ್ನು ಕರೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಪರ್ಫೆಕ್ಟ್ ಆಗಿ ಪರ್ಫೆಕ್ಷನ್ ಕಾಪಾಡ್ಕೊಳ್ಳೋಕೆ ಚಾನ್ಸೇ ಇಲ್ಲ. Then overall explosive strength, table ಟೆನ್ನಿಸ್ಗೆ ಬೇಕಾಗಿರುವಂತಹ ಒಂದು ಸ್ವಲ್ಪ explosive strength, power, so reflection, patience ಪ್ರತಿಯೊಂದು ಕೂಡ ಅಷ್ಟೇ. ಮಲ್ಟಿಬಾಲ್ಗಳ ಮುಖಾಂತರನೇ ನೀವು ಮ್ಯಾಕ್ಸಿಮಮ್ ಶಾರ್ಟ್ ಟೈಮಲ್ಲಿ ಬೇಗ ಒಂದೊಂದು ಹ್ಯಾಂಡ್ ಸ್ಟ್ರೋಕ್ನು ಕೂಡ ಪರ್ಫೆಕ್ಟ್ ಮಾಡ್ಕೋಬೋದು. ಮ್ಯಾಕ್ಸಿಮಮ್ ಯೂಸ್ ಮಾಡ್ಕೊಳ್ಳಿ. ಮ್ಯಾಕ್ಸಿಮಮ್ ಮಾಡುವಂಥದ್ದಾದರೆ ಒಳ್ಳೆ ಪ್ಲೇಯರು ಸ್ವಲ್ಪ ಶಾರ್ಟ್ ಟೈಮಲ್ಲಿ ಜಾಸ್ತಿ ಟೈಮ್ ಕೊಟ್ಟು ಆಡೋದ್ರಿಂದ, ತುಂಬ ಹಾರ್ಡಾಗಿ ಆಡೋದ್ರಿಂದ, ಸೊ ಒಂದು ಹಾರ್ಡ್ ಲೆವೆಲಲ್ಲಿ ಟಾಪ್ ಸ್ಪಿನ್ ಹೊಡೆಯುವಂಥದ್ದು ಸೊ ಎಲ್ಲರ ಕಡೆಯಿಂದನೂ ಆಗುತ್ತೆ. ಯಾರು ಹಾರ್ಡ್ ವರ್ಕ್ನ ರಿಸೀವ್ ಮಾಡಿಕೊಂಡು ಸ್ಟ್ರಾಂಗ್ ಆಗಿ ಹಾರ್ಡ್ ವರ್ಕ್ಗೆ ಹಾರ್ಡ್ ವರ್ಕ್ ಏನು ಅಂತ ತೋರಿಸ್ತೀನಿ ಅಂತ ಹೋಗೋರಿಗೆ ಖಂಡಿತವಾಗ್ಲೂ ಬೆಸ್ಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ಬಟ್ ಟೆಕ್ನಿಕಲ್ ಗೇಮ್ ಟೆಕ್ನಿಕಲಿ ಅರ್ಥ ಮಾಡ್ಕೊಳ್ಳಿ. ಸೊ ಏನು ಅನ್ನೋಂಥದ್ದನ್ನು, ಓಕೆ, ನೀವು ಯಾವುದೇ ಸ್ಟ್ರೋಕ್ ಹೋಗಿ ಸ್ಪಿನ್ ಜೊತೆಗೆ ಸ್ಟ್ರೋಕ್ ಸೇರಿಸ್ಬೇಕು ಅಂದರೆ ಫ್ರಮ್ ಡೌನ್ವರ್ಡ್ ಟು ಫಾರ್ವರ್ಡ್ ಮೂಮೆಂಟಲ್ಲಿ ಮೂವ್ ಮಾಡಬೇಕು ರ್ಯಾಕೆಟು. ಸೊ ಸ್ಪಿನ್ ಇರುತ್ತೆ, ಸ್ಟ್ರೋಕ್ ಇಲ್ಲ, ಸ್ಪಿನ್ ಇರುತ್ತೆ, ಸ್ಟ್ರೋಕ್ ಇಲ್ಲ, ಸ್ಟ್ರೋಕ್ ಇರುತ್ತೆ, ಸ್ಪಿನ್ ಇಲ್ಲ. ಸೊ ಎರಡು ಮಿಸ್ ಮ್ಯಾಚ್ ಆಯಿತು ಅಂದರೆ ಸೊ ಬಾಲ್ನ ನಾವು ಕಂಟ್ರೋಲ್ ತೊಗೊಳಕ್ಕಾಗಲ್ಲ.